ಸಾಯಕೀವಿ ಇವತ್ತು ನಮ್ಮ ಭಾಗದ ಅಧ್ಯಕ್ಷರೇ ತಮ್ಮ ವಿಚಾರಗಳಿಗೆ ಹೋಲ್ತಕ್ಕಂಥ ಅಜ್ಜ ಕೊಪ್ಪಳ ಅಜ್ಜವರು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಕಡೇಚೂರ್ ಬಾಡಿಯಾಲ್ ಫ್ಯಾಕ್ಟ್ರಿಗೆ ಅನೇಕ ಸಲ ನಾನು ಹೇಳಿರ್ತಕ್ಕಂಥದ್ದಿದೆ ವಿಷಪೋರಿತ ಗಾಳಿ ಏನಪ್ಪ ನಾವು ತಿಂತ ಇದ್ದೀವಿ ಇವತ್ತು ಕೊಪ್ಪಳ ಅಜ್ಜ ಅವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ ಇಂಥ ಫ್ಯಾಕ್ಟರಿ ಬಂದ್ರೆ ಅನ್ಪಂತಂದ್ರೆ ನಮ್ಮ ಭಾಗದ ಜನ ತೊಟ್ಲಕ್ಕೆ ಹೋಗೋರು ಕಡಿಮೆ ಆಗ್ತಾರ ಸ್ಮಶಾನಕ್ಕೆ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂಥ ಫ್ಯಾಕ್ಟ್ರಿಗಳನ್ನ ನಮಗೆ ಕೊಡ್ತೀರಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ ಹೇಳ್ತಾರೆ ಮೊನ್ನೆ ಅಜ್ಜಿಯವರು ಹೇಳಿದರು ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ ವಿಷ ಕೊಟ್ರು ಕುಡಿತೀವಿ ಹಾಲು ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ ಚಲೋ ಚಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ ವಿಷ ಗಾಳಿ ಅಂತ ಗೊತ್ತಾದ್ರೆ ಅದರಿಂದ ಬಂದೆ ಅನ್ಕೋದ್ರೆ ಸಾವುಗೋಡ ಆಗ್ತಕ್ಕಂಥವೆಲ್ಲರ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಧಿ ಯಾಕ ತಾರತಮ್ಯ ಯಾರ ಮುಂದೆ ಹೇಳಬೇಕು ಅಧ್ಯಕ್ಷರೇ ನಾವು